ಇವತ್ತು ನಾವು ಒಂಟಿಕೊಪ್ಪಲಲ್ಲಿರೋ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಪೂಜೆ ಸಾಮಾನು ತಗೋಬೇಕಿದ್ರೆ ನನಗೆ ಮಲ್ಲಿಗೆ ಹೂವು ನೋಡಿ ಮಡ್ಕೋಬೇಕು ಅಂತ ಆಸೆ ಆಯಿತು. ನಮ್ಮ ಯಜಮಾನ್ರು ಕೂಡ ಮಡಿಸ್ತಾ ಇದ್ದಾರೆ ನೋಡಿ. ಮಡ್ಸೋಕ್ಕೂ ಕೂಡ ಬರಲ್ಲ ಇವರಿಗೆ. ತುಂಬ ಹುಡುಗಿರ ಆಸೆ ಇರುತ್ತೆ ತಮ್ಮ ಗಂಡಂದಿರ ಕೈಲಿ ಈ ಥರ ಹೂವು ಮಡಿಸ್ಕೋಬೇಕು ಅಂತ. ಗಂಡು ಮಕ್ಳಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ನೀವು ಪ್ರೀತಿಸ್ತಿರೋರು ನಿಮ್ಮ ಜೊತೆ ಜಗಳ ಆಡಿದಾಗ ಈ ಥರ ಹೂವು ತೊಗೊಂಡೋಗಿ ನಿಮ್ಮ ಕೈಯಾರೆ ಮಡಿಸಿ. ಹೂವಿನಂಥ ಗುಣ ಇರೋ ಹೆಣ್ಮಕ್ಳು ಮನಸ್ಸು ಕರ್ಗೇ ಕರ್ಗತ್ತೆ.
ಕಲ್ಪನೆಗೆ ಹೂವಾದರೇನು ಮುಳ್ಳಾದರೇನು, ಕಲ್ಪಿಸುವವರ ಹೃದಯ ಮೃದುವಾಗಿದ್ದರೆ ಮುಳ್ಳು ಕೂಡ ಮೃದುವಾಗಿ ಹೂವಾಗುತ್ತೆ. ಈ ದೇವಸ್ಥಾನಕ್ಕೆ ಬಂದು ತುಂಬಾನೇ ದಿನಗಳಾಗಿತ್ತು. ದೇವ್ರ ದರ್ಶನನ ನಿಮಗೂ ಕೂಡ ಕದ್ದು ಮುಚ್ಚಿ ಮಾಡಿಸ್ತಾ ಇದ್ದೀನಿ. ದೇವರು ತುಂಬಾನೇ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ದೇವ್ರ ದರ್ಶನ ಆದಮೇಲೆ ಸ್ವಲ್ಪ ನೆಮ್ಮದಿಯಾಗಿ ಕೂತಿ ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ದೇವ್ರ ಹತ್ರ ಕೇಳ್ಕೊಳ್ಳಿ. ಈ ದೇವಸ್ಥಾನ ರೋಡ್ ಮುಂದೆ ಇರೋದ್ರಿಂದ ಈ ದೇವಸ್ಥಾನದಿಂದ ಆದೋಗೋ ಎಲ್ಲ ಗಾಡಿನೂ ಕೂಡ ನಿಲ್ಲಿಸಿ ನಮಸ್ಕಾರ ಮಾಡಿ ಮುಂದೆ ಹೋಗೋದು. ಕೆಲವರು ಗಾಡಿ ನಿಲ್ಲಿಸಿ ಕೂಡ ನಮಸ್ಕಾರ ಮಾಡಿ ಹೋಗ್ತಾ ಇರ್ತಾರೆ. ನಾವು ಕೂಡ ಬಸ್ನಲ್ಲಿ ಮತ್ತೆ ಬೈಕ್ನಲ್ಲಿ ಹೋಗ್ಬೇಕಿದ್ರೆ ಕೈ ಮುಗ್ದು ಹೋಗ್ತಾ ಇದ್ದೋ. ಇವತ್ತು ದೇವ್ರ ದರ್ಶನ ಪಡೆಯೋ ಭಾಗ್ಯ ಸಿಕ್ತು. ಹಾಗೆ ನಿಮ್ಮೆಲ್ಲರಿಗೂ ತೋರಿಸ್ತಾ ಇರೋದು ಇನ್ನೊಂದು ಖುಷಿ. ಇಲ್ಲಿವರೆಗೂ ಮೈಸೂರಿನ ವಿಡಿಯೋಗಳು ನಿಮಗೆ ತುಂಬಾನೇ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೂ ಹೆಚ್ಚು ಹೆಚ್ಚು ಈ ಥರ ವಿಡಿಯೋಗಳನ್ನ ನಿಮಗೆ ತಂದು ಕೊಡ್ತೀನಿ.
ನಾಸ್ತಿಕತೆ ಕೇವಲ ದೇವರನ್ನು ನಂಬದಿರುವ ಸ್ಥಿತಿಯಲ್ಲ, ಬದುಕಿನುದ್ದಕ್ಕೂ ಎದುರಾಗುವ ಸಂದರ್ಭಗಳಲ್ಲಿ ದೇವರ ಇರುವಿಕೆಗಾಗಿ ಎದುರು ನೋಡುವ ಕುತೂಹಲವೂ ಸಹ ಆಗಿರುತ್ತದೆ. ಸತಿಪತಿ ಸಂಸಾರದ ಕಣ್ಣುಗಳಿದ್ದಂತೆ, ಬದುಕಿನ ಬಂಡಿಗೆ ಗಾಳಿಯಂತೆ, ಪ್ರೇಮದ ಮಾತು ಸವಿಜೇನಿನಂತೆ, ಹೀಗೆ ಇದ್ದರೆ ಜೀವನ ಸದಾ ಹಸಿರು ತುಂಬಿದ ಗಿಡದಂತೆ.